ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಈ ದಿನ ಸೂರ್ಯದೇವ ತನ್ನ ಪಥವನ್ನು ಬದಲಾಯಿಸ್ತಾರೆ ದಕ್ಷಿಣಾಯಣದಿಂದ ಉತ್ತರಾಯಣದ ಕಡೆಗೆ ಸ್ನೇಹಿತರೆ. ಹಾಗಾಗಿ ಈ ದಿನ ಅತ್ಯಂತ ಶುಭವಾದ ದಿನ. ಈ ದಿನ ಈ ಎರಡು ದಾನಗಳನ್ನು ನೀವು ಮಾಡಿದ್ದೇ ಆದರೆ ಖಂಡಿತವಾಗಿಯೂ ಜನ್ಮ ಜನ್ಮದ ಪಾಪಗಳು ನಾಶವಾಗ್ತವೆ. ಶನಿದೇವನ ಕೃಪೆ, ಅನುಗ್ರಹ, ಆಶೀರ್ವಾದ ಸಿಗುತ್ತೆ. ಹಾಗೆ ಗುರುವಿನ ಅನುಗ್ರಹ ಆಶೀರ್ವಾದವೂ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಹಾಗೆ ಈ ದಿನ ನೀವು ಗೋವಿಗೆ ಈ ಮೂರು ಪದಾರ್ಥಗಳನ್ನು ತಿನ್ನಿಸಿದ್ರೆ ಹಾಗೆ ಮುಕ್ಕೋಟಿ ದೇವತೆಗಳ ಆಶೀರ್ವಾದದ ಜೊತೆಗೆ ನಿಮಗೆ ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಅಡೆತಡೆ ಆಗ್ತಾ ಇದೆಯಲ್ಲ, ಆ ಅಡೆತಡೆಗಳು ನಿವಾರಣೆ ಆಗ್ತವೆ ಸ್ನೇಹಿತರೆ. ಹಾಗಾಗಿ ಈ ದಿನ ಮಕರ ಸಂಕ್ರಾಂತಿಯ ಪುಣ್ಯ ದಿನದಂದು ನಾವು ಬೇಗನೆ ಬೆಳಗ್ಗೆ ಎದ್ದು ನಮ್ಮ ದಿನನಿತ್ಯದ ಕರ್ಮಗಳನ್ನು ಮುಗಿಸ್ಕೊಂಡು ಮನೆಯನ್ನು ಶುದ್ಧವಾಗಿ ಗುಡಿಸಿ ಒರೆಸಿ ರಂಗೋಲಿ ಹಾಕಿ ಆ ಥರ ಸ್ನಾನ ಮಾಡುವ ನೀರಿಗೆ ಎಳ್ಳನ್ನು ಬೆರೆಸ್ಕೊಂಡು ಹಾಗೆ ಮೈಗೆಲ್ಲ ಎಳ್ಳನ್ನು ಪುಡಿ ಮಾಡಿ ಎಣ್ಣೆ ಹಾಗೂ ಅರಿಶಿನ ಬೆರೆಸಿ ಮೈಗೆಲ್ಲ ಹಚ್ಚಿ ಸ್ನಾನ ಮಾಡಿದರೆ ತುಂಬ ಅತ್ಯಂತ ಶುಭ ಸ್ನೇಹಿತರೆ, ಬಹಳ ಪುಣ್ಯ ಪ್ರಾಪ್ತವಾಗುತ್ತೆ. ಈ ದಿನ ತೀರ್ಥಕ್ಷೇತ್ರಗಳಲ್ಲಿ ಸ್ನಾನ ಮಾಡೋದು ಬಹಳ ವಿಶೇಷ. ಅದರಲ್ಲೂ ಸಮುದ್ರ ಸ್ನಾನ ಬಹಳ ವಿಶೇಷ ಫಲ ಕೊಡುತ್ತೆ. ಆದರೆ ಎಲ್ಲರಿಗೂ ಹೋಗಲಿಕ್ಕೆ ಆಗಲ್ಲಲ್ವಾ? ಹಾಗಾಗಿ ಮನೆಯಲ್ಲೇ ಸ್ನಾನ ಮಾಡೋ ನೀರಿಗೆ ಎಳ್ಳನ್ನು ಹಾಗೆ ಗೋಮೂತ್ರವನ್ನು ಇಲ್ಲವೇ ಗಂಗಾಜಲವನ್ನು ಮಿಶ್ರಣ ಮಾಡಿಕೊಂಡು ನಾವು ಮನೆಯಲ್ಲೇ ಗಂಗೆ ಚ ಯಮುನೆ ಚೈವ ಗೋದಾವರಿ ನರ್ಮದೇ ಸಿಂಧು ಜಲೇಸ್ಮಿನ್ ಕಾವೇರಿ ಸನ್ನಿಧಿಂ ಕುರು ಅಂತ ಹೇಳಿ ಎಲ್ಲ ನದಿ ನದಿಗಳ ನೀರು ಬಂದು ನಾವು ಸ್ನಾನ ಮಾಡುವ ನೀರಲ್ಲಿ ಸೇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡುವ ಮೂಲಕ ನಾವು ಸ್ನಾನ ಮಾಡಿದರೆ ಖಂಡಿತವಾಗಿ ಅಷ್ಟೇ ಶುಭ ಫಲಗಳು ಸಿಗ್ತವೆ ಸ್ನೇಹಿತರೆ. ಸ್ನಾನ ಮಾಡಿದ ನಂತರ ಮನೆ ದೇವರ ಪೂಜೆಯನ್ನು ಮಾಡಿ ಪೂಜೆಯನ್ನು ಮಾಡಿದ ನಂತರ ಪೊಂಗಲನ್ನು ನೈವೇದ್ಯ ಮಾಡಿ ಎಳ್ಳು ಒಂದು ಅರ್ಧ ಕೆ ಜಿ ಬೆಲ್ಲದ ಎರಡು ಅಚ್ಚನ್ನು ಹಳದಿ ವಸ್ತ್ರದಲ್ಲಿ ಕಟ್ಟಿ ಅದನ್ನು ಗುರುವಿನ ಎದುರಿಗೆ ಇಟ್ಟು ಪ್ರಾರ್ಥನೆ ಮಾಡಿಕೊಡ್ರಿ. ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಸ್ನೇಹಿತರೆ. ಯಾಕಂದರೆ ಈ ದಿನವೇ ಶನಿದೇವರು ತಮ್ಮ ತಂದೆಯಾದ ಸೂರ್ಯದೇವರಿಗೆ ದೇವರಿಗೆ ಎಳ್ಳನ್ನು ಅರ್ಪಿಸಿದ್ರಂತೆ. ಹಾಗಾಗಿ ಇವತ್ತಿನ ದಿನ ಎಳ್ಳಿನ ಒಂದು ದಾನಕ್ಕೆ ಬಹಳ ವಿಶೇಷವಾದ ಫಲ ಇದೆ. ಹಾಗಾಗಿ ಈ ದಿನ ಎಳ್ಳು ಮತ್ತು ಬೆಲ್ಲವನ್ನು ದಾನ ಮಾಡಿದರೆ ಜೀವನದ ಅನೇಕ ಪಾಪಗಳಿಗೆ ಮುಕ್ತಿ ಸಿಗತ್ತೆ, ಜೀವನದ ಅನೇಕ ಪ್ರಾರಬ್ಧ ಕರ್ಮಗಳು ತೀರ್ತವೆ ಸ್ನೇಹಿತರೆ. ಹಾಗಾಗಿ ಈ ರೀತಿ ಸಣ್ಣ ಸಣ್ಣ ಆಚರಣೆಗಳು ಸಹ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರವಾಗಿ ಬೆಂಬಲಕ್ಕೆ ನಿಲ್ತವೆ ಸ್ನೇಹಿತರೆ. ಹಾಗಾಗಿ ಈ ರೀತಿ ಹಬ್ಬ ಹರಿದಿನಗಳನ್ನು ಒಳ್ಳೊಳ್ಳೆಯ ರೀತಿಯಲ್ಲಿ ನಾವು ಆಚರಿಸುವ ಮೂಲಕ ಪ್ರಾರಬ್ಧ ಕರ್ಮಗಳನ್ನು ಕಳೆದುಕೊಳ್ಳಿಕ್ಕೂ ಸಹ ಭಗವಂತ ಎಷ್ಟೊಂದು ದಾರಿಗಳನ್ನು ಇಟ್ಟಿರ್ತಾರೆ ಸ್ನೇಹಿತರೆ. ಹಾಗೆ ನಂತರ ಸೂರ್ಯದೇವನಿಗೂ ಕೂಡ ನೀವು ಈ ದಿನ ಪೂಜಿಸಲೇಬೇಕು ಸ್ನೇಹಿತರೆ. ಸೂರ್ಯದೇವನಿಗೆ ಪೂಜೆ ಮಾಡಿದ ನಂತರ ಒಂದು ಹಿತ್ತಾಳೆಯ ಚೊಂಬಿನ ತುಂಬ ಶುದ್ಧವಾದ ನೀರನ್ನು ತುಂಬಿಕೊಂಡು ಅದಕ್ಕೆ ಒಂದು ಕೆಂಪು ದಾಸವಾಳದ ಹೂವನ್ನು ಹಾಕಿ ಅದನ್ನು ಸೂರ್ಯದೇವರ ಎದುರಿಗೆ ಇಟ್ಕೊಂಡು ಸೂರ್ಯದೇವರ ಎದುರಿಗೆ ನಾವು ನಿಂತು ಆ ಚೊಂಬನ್ನು ನಮ್ಮ ಕೈಯಲ್ಲಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೋಬೇಕು. ನಮಃ ಸೂರ್ಯಾಯ ಶಾಂತಾಯ ಸರ್ವರೋಗ ನಿವಾರಣೆ ಆಯುರಾರೋಗ್ಯ ಐಶ್ವರ್ಯಂ ದೇಹಿ ದೇವಾ ಜಗತ್ಪತಿ ಅಂತೇಳಿ ಸೂರ್ಯನಿಗೆ ನಮಸ್ಕಾರ ಮಾಡಬೇಕು. ಈ ಮಂತ್ರ ಹೇಳಲಿಕ್ಕೆ ಬರೋದಿಲ್ಲ ಅನ್ನೋದಾದರೆ ಓಂ ನಮೋ ಸೂರ್ಯದೇವಾಯ ನಮಃ, ಓಂ ನಮೋ ಸಾಯಿ ಸೂರ್ಯದೇವಾಯ ನಮಃ ಅಂತಲೂ ನಾವು ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಬಾಬಾರವರು ಹೇಳಿದ್ರಲ್ಲ, ಸೂರ್ಯ ಚಂದ್ರರ ಮೂಲಕ ಸದಾ ನಾನು ನಿತ್ಯ ನಿಮ್ಮ ಜೀವನದಲ್ಲಿ, ಅಂದರೆ ಸದಾ ನಿತ್ಯವಾಗಿ ನಾನು ನಿಮ್ಮನ್ನು ನೋಡ್ತಾ ಇರ್ತೀನಿ, ನೀವು ಕೂಡ ನನ್ನನ್ನು ಅದೇ ರೀತಿಯಲ್ಲಿ ಸ್ವೀಕರಿಸಿ ನನ್ನಲ್ಲಿ ಯಾವುದೇ ರೀತಿ ಪ್ರಾರ್ಥನೆಯನ್ನು ಸಲ್ಲಿಸಿದರೆ ಖಂಡಿತವಾಗಿಯೂ ನಿಮ್ಮ ಇಚ್ಛೆಗಳನ್ನು ನಾನು ಈಡೇರಿಸ್ತೀನಿ ಅಂತ ಬಾಬಾ ಹೇಳಿದಾರಲ್ಲ. ಈಗಾಗಲೇ ನಾವು ಚಂದ್ರನಲ್ಲೂ ನೋಡಿದ್ದೀವಿ, ಸೂರ್ಯನಲ್ಲೂ ಕೆಲವರು ಈಗ ಬಾಬನನ್ನು ನೋಡಿದ್ದಾರೆ. ಅದು ಸಂಜೆ ಇಳಿವತ್ತಲ್ಲ ಆಗಬೇಕು, ಇಲ್ಲಾಂದರೆ ಬೆಳಗ್ಗೆನೇ ಸೂರ್ಯ ಉದಯ ಆಗಬೇಕಾದ್ರೆ ಮಾತ್ರ ಬಾಬಾರವರ ಮೂರ್ತಿ ಅದರಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತೆ. ಅದು ಬಿಟ್ಟರೆ ಮಧ್ಯಾಹ್ನದ ಮಧ್ಯಾಹ್ನದ ಸಮಯದಲ್ಲಿ ನಾವೇ ಸೂರ್ಯನ ನೋಡಲಿಕ್ಕಾಗಲ್ಲ. ಸೂರ್ಯ ಅತ್ಯಂತ ತೇಜೋಮಯವಾಗಿ ಪ್ರಕಾಶಮಾನವಾಗಿರ್ತಾರಲ್ಲ ಸ್ನೇಹಿತರೆ. ಹಾಗಾಗಿ ನಾವು ಸಾಯಿ ಕುಟುಂಬದಲ್ಲಿ ಒಂದಾಗಿದ್ದೀವಿ, ಇದನ್ನು ನಂಬಿದ್ದೀವಿ, ಹಾಗೆ ಬಾಬಾರವರನ್ನು ನಾವು ಕಂಡಿದ್ದೀವಿ ಅಂದರೆ ಖಂಡಿತವಾಗಿಯೂ ಬಾಬಾರವರಿಗೆ ಒಂದು ಕೃತಜ್ಞತೆ ಸಲ್ಲಿಸುವ ಪರಿ ಇದಾಗಿದೆ ಸ್ನೇಹಿತರೆ. ಹಾಗಾಗಿ ಅರ್ಘ್ಯವನ್ನು ಸಮರ್ಪಿಸಿ ಈ ಮಂತ್ರವನ್ನು ಹೇಳಿ ಹೇಳಿ ಸೂರ್ಯದೇವನಿಗೂ ಪೊಂಗಲ್ ನೈವೇದ್ಯವನ್ನು ಅರ್ಪಿಸಿ ನಂತರ ಸ್ನೇಹಿತರೆ, ಏನು ನೀವು ಈ ಹಳದಿ ವಸ್ತ್ರದಲ್ಲಿ ಬೆಲ್ಲ ಮತ್ತು ಎಳ್ಳನ್ನು ಕಟ್ಟಿರ್ತೀರಲ್ಲ, ಅದನ್ನು ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ದಾನವನ್ನು ಕೊಡ್ಬೋದು ಸ್ನೇಹಿತರೆ. ಕೊಡುವ ಮುನ್ನ ಸ್ವಲ್ಪ ಕೈಲಾದ ದಕ್ಷಿಣೆಯನ್ನು, ಯೋಗ್ಯತಾ ಅನುಸಾರವಾಗಿ ಕೈಲಾದ ದಕ್ಷಿಣೆಯನ್ನು ಸಹ ಅದಕ್ಕೆ ಸೇರಿಸಿ ಅವರಿಗೆ ಕೊಟ್ಟು ನಮಸ್ಕಾರ ಮಾಡಿಕೊಂಡು ಬನ್ನಿರಿ. ನಾರಾಯಣದ ಕಡೆಗೆ ಸೂರ್ಯದೇವರು ತಮ್ಮ ಪಥವನ್ನು ಬದಲಾಯಿಸಿ ಹೋಗ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ಇಂದಿನಿಂದ ಎಲ್ಲ ಶುಭ ಫಲಗಳು ನಮಗೆ ಸಿಗ್ತಾ ಹೋಗ್ತವೆ. ಫಲಗಳು ಸಿಗುವ ಈ ದಿನ ನಮ್ಮ ಜೀವನದಲ್ಲಿ ಒಂದು ಅಭಿವೃದ್ಧಿ ಯಶಸ್ಸನ್ನು ಕೊಡುತ್ತೆ. ಹಾಗಾಗಿ ಈ ದಿನದ ಆರಂಭ ಇದೆಯಲ್ಲ, ಈ ದಿನದ ಆರಂಭ ಬಹಳ ವಿಶೇಷವಾಗಿಸಿದ್ದಾರೆ ಭಗವಂತ. ಹಾಗಾಗಿ ಈ ದಿನದ ಆರಂಭವನ್ನು ನಾವು ಕೂಡ ಅಷ್ಟೇ ವಿಶೇಷತೆಯಿಂದ ಕೂಡಿಸಿದರೆ ನಮ್ಮ ಜೀವನವೂ ಕೂಡ ಅಷ್ಟೇ ವಿಶೇಷತೆಗಳಿಂದ ಹೊರಹೊಮ್ಮುತ್ತೆ ಸ್ನೇಹಿತರೆ. ಹಾಗಾಗಿ ಈ ರೀತಿಯ ಒಂದು ಆಚರಣೆಗಳನ್ನು ಮಾಡಿಕೊಂಡು ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿಂದ ಪಾರಾಗೋಣ. ಹಾಗೆ ಈ ದಿನ ಗೋವಿಗೆ, ಹಸುವಿಗೆ ಈ ದಿನ ಬೆಲ್ಲ, ಗೋಧಿ, ಹಾಗೆ ಹಸಿ ಕಡಲೆಕಾಳು. ಹಸಿ ಕಡಲೆಕಾಳು ನಾವು ಮನೆಯಲ್ಲಿ ಒಣಗಿದ ಕಡಲೆಕಾಳನ್ನಾದರೂ ನೆನೆಸಿ ಹಸಿ ಕಡಲೆಕಾಳು ಮಾಡ್ಕೋಬೋದು, ಹಿಂದಿನ ದಿನನೇ ನೆನೆಸಿ. ಇಲ್ಲ ಅಂದರೆ ಈಗಾಗಲೇ ಪೇಟೆಲೆಲ್ಲ ಹಸಿ ಕಡಲೆಕಾಯಿ ಗಿಡ ಬಂದಿದ್ದಾವೆ, ಹಸಿ ಕಡಲೆ ಗಿಡ ಸಹ ಬಂದಿದೆ. ಆ ಹಸಿ ಕಡಲೆ ಗಿಡನೂ ತಂದು ನಾವು ಮರದಲ್ಲಿ ಇಟ್ಟು ಈ ಮೂರನ್ನು ಇಟ್ಟು ಗೋವಿಗೆ ಅರ್ಪಿಸಬೇಕು. ಖಂಡಿತವಾಗಿಯೂ ಗೋವಿಗೆ ಅರ್ಪಿಸಿ ಅದರ ಆಶೀರ್ವಾದವನ್ನು ಪಡ್ಕೊಂಡ್ರೆ ಅಷ್ಟೇ ವಿಶೇಷವಾದ ಫಲ ಸಿಗುತ್ತೆ. ಮುಕ್ಕೋಟಿ ದೇವತೆಗಳ ಆಶೀರ್ವಾದವೂ ಸಹ ನಮಗೆ ಈ ದಿನ ಸಿಗುತ್ತೆ ಸ್ನೇಹಿತರೆ. ಈ ದಿನ ನಾವು ಮಕರ ಸಂಕ್ರಾಂತಿಯ ಉತ್ತರಾಯಣದ ದಿನವನ್ನು ಒಳ್ಳೆಯ ಶುಭಾರಂಭದೊಂದಿಗೆ ಮಾಡಿದರೆ ನಮ್ಮ ಜೀವನ ಶುಭ ಫಲಗಳನ್ನೇ ಬಯಸ ಶುಭ ಫಲಗಳನ್ನೇ ಪಡಿತಾ ಹೋಗುತ್ತೆ ಸ್ನೇಹಿತರೆ. ನಾವು ಏನನ್ನು ಕೊಡ್ತೀವೋ ಅದೇ ನಮಗೆ ಹಿಂತಿರುಗಿ ಬರುತ್ತೆ ಅಂತಾರಲ್ಲ, ಹಾಗೆ ಸ್ನೇಹಿತರೆ. ಹಾಗಾಗಿ ನಾವೆಲ್ಲರೂ ಈ ರೀತಿಯಾಗಿ ಸರಳವಾದ ಒಂದು ಸಣ್ಣ ಸಣ್ಣ ಆಚರಣೆಗಳೊಂದಿಗೆ ಈ ಮಕರ ಸಂಕ್ರಾಂತಿಯ ಒಂದು ಉತ್ತರಾಯಣದ ಪುಣ್ಯಕಾಲದ ಒಂದು ಹಬ್ಬವನ್ನು ಆಚರಿಸೋಣ. ಹಾಗೆ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಪಡೆಯೋಣ. ಹಾಗೆ ಎಳ್ಳು ಬೆಲ್ಲವನ್ನು ಸವಿತಾ ಒಳ್ಳೆಯ ಮಾತುಗಳನ್ನಾಡ್ತಾ, ಜೀವನದಲ್ಲಿ ಒಳ್ಳೆಯ ದಾರಿಗಳ ಆಯ್ಕೆಗಳನ್ನು ಮಾಡ್ತಾ, ಒಳ್ಳೆಯ ಆಲೋಚನೆಗಳನ್ನು ಮಾಡ್ತಾ, ಒಳ್ಳೆಯ ಉದ್ದೇಶಗಳನ್ನು ಬೆಳೆಸ್ಕೊಳ್ತಾ, ಹಾಗೆ ಜೀವನದ ಒಳ್ಳೆಯದನ್ನೇ ಬಯಸ್ತಾ ಒಳ್ಳೆಯ ರೀತಿಯಲ್ಲಿ ಜೀವನದ ಪಯಣವನ್ನು ಮುಂದುವರಿಸೋಣ ಅಂತ ಹೇಳ್ತಾ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಖಂಡಿತವಾಗಿಯೂ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಮತ್ತೊಮ್ಮೆ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.